ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ವೇದಿಕೆ TA ನಾರಾಯಣಗೌಡರು ಆದೇಶದ ಮೇರೆಗೆ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಆನಂದ ದೊಡ್ಮನಿ ಅವರ ಆದೇಶದ ಮೇರೆಗೆ ಹಾಗೂ ಸೇಡಂ ತಾಲೂಕಾ ಅಧ್ಯಕ್ಷರಾದ ಮೌನೇಶ್ ಬೆನಕನಹಳ್ಳಿ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ನಾಮಫಲಕ ತೆರವುಗೊಳಿಸಿದ ಅಧಿಕಾರಿಗಳನ್ನು ಅಮಾನತ್ತು ಮಾಡಬೇಕೆಂದು ಸೇಡಂ ತಾಲೂಕಾ ಘಟಕ ವತಿಯಿಂದ 25/9/2025ರಂದು ಗುರುವಾರ ಜೆಸ್ಕಾಂ ಆಫೀಸ್ನಿಂದ ಬಸ್ ನಿಲ್ದಾಣದವರೆಗೂ ಹೋರಾಟ ಮಾಡಲಾಯಿತು. ಮಾನ್ಯ ಉಪ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಸೇಡಂ ತಾಲೂಕಾ ಅಧ್ಯಕ್ಷರಾದ ಮೌನೇಶ್ ಬೆನಕನಹಳ್ಳಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಲಾಗಿದೆ. ಕರವೇ ತಾಲೂಕಾ ಅಧ್ಯಕ್ಷರು ಮಲ್ಲು ಪಾಟೀಲ್, ತಾಲೂಕಾ ನಗರ ಅಧ್ಯಕ್ಷರು ಮಲ್ಲು ಕೊಡೋದೂರ್, ತಾಲೂಕಾ ಕೂಲಿ ಕಾರ್ಮಿಕರ ಅಧ್ಯಕ್ಷರು ದೇವು ಮಳಕೇರ್, ತಾಲೂಕಾ ರೈತ ಘಟಕ ಅಧ್ಯಕ್ಷರು ಅಂಜು ಕುಮಾರ್, ರೈತ ಘಟಕ ಉಪಾಧ್ಯಕ್ಷರು ಬಸವರಾಜ್ ತಳವಾರ್, ತಾಲೂಕಾ ಮಹಿಳಾ ಅಧ್ಯಕ್ಷರು ಶರಣಮ್ಮ ಮಹಿಳಾ, ತಾಲೂಕಾ ಕಾರ್ಯದರ್ಶಿ ಚೆನ್ನಮ್ಮ, ಸೇಡಂ ತಾಲೂಕಿನ ಕರವೇ ಜಿಲ್ಲಾ ಕರವೇ ಎಲ್ಲ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಚೀಫ್ ಆಫೀಸರ್ಗೂ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ಚೀಫ್ ಆಫೀಸರ್ ಸರ್ ಅವರೇ, ನಿಮ್ಗೆ 3 ತಿಂಗಳಿಂದ ಒಂದು ಲೆಟರ್ ಕೊಟ್ಟಿದ್ದೀವಿ ಕನ್ನಡ ನಾಮಫಲಕ ಬಗ್ಗೆ. ಈಗ ಆದಷ್ಟು ಜಲ್ದಿ ಅದು ಇಂಗ್ಲಿಷ್ ಇದ್ದದ್ದು ಕನ್ನಡ ಆಗ್ಬೇಕಂತ ನಾವು ಎಚ್ಚರ ಮಾಡ್ತಾ ಇದ್ವಿ ಹೊರತು ನಾವು ಮನೆಗೋಸ್ಕರ ಮಾಡ್ತಾ ಇಲ್ಲ. 3 ತಿಂಗಳಲ್ಲಿ ನೀವು ಇದನ್ನ ತೆಗಿಲಿಲ್ಲ ಅಂದ್ರೆ ಕನ್ನಡ ನಾಮಫಲಕವನ್ನು ಹೊಡೆದಾಕು, ಇಂಗ್ಲಿಷ್ ನಾಮ ಅಂದಾಗ ಅಧಿಕಾರಿಗಳು ಬಂದು ಅಲ್ಲಿ ಅವ್ರ ಮೇಲೆ FIR ದಾಖಲೆ ಮಾಡ್ತಾರೆ. ಕೂಡಲೇ ಅದು FIR ಅನ್ನು ಹಿಂದಕ್ಕೆ ಪಡೆಯಬೇಕಂತ ಇದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಾವು ಮನೆ ಸಲಕ್ಕೆ ಮಾಡ್ತಾ ಇಲ್ಲ ಈ ಹೋರಾಟ. ಅಧಿಕಾರಿಗಳು ತಿಳಿಯಬೇಕು. ಒಂದು ಕರಿಮಸಿ, ಒಂದು ಕಪ್ಪು ಮಸಿ ಹಚ್ತಾರಂದ್ರೆ ಮತ್ತು ಕನ್ನಡದ ಮೇಲೆ ನಿಮ್ಗೆ ಅಭಿಮಾನ ಇಲ್ಲ. ಅದಕ್ಕೆ ನಾವು ಕಪ್ಪು ಮಸಿ ಅಂತ ಪಡ್ತೀವಿ. ಮುಂದಿನ ದಿನಗಳಲ್ಲಿ ಸೇಡಂ ತಾಲೂಕಿನಲ್ಲಿ ಒಂದು ಎಚ್ಚರ ಮಾಡ್ತೀವಿ ನಾವು. ಕರ್ನಾಟಕ ರಕ್ಷಣಾ ವೇದಿಕೆ ಸೇಡಂ ತಾಲೂಕು ವತಿಯಿಂದ ಕನ್ನಡ ನಾಮಫಲಕವನ್ನು ಇಂಗ್ಲಿಷ್ ಅಲ್ಲಿ ಇದ್ದರೆ ಹೊಡೆದಾಕುವಂತ ಕೆಲಸ ನಾವು ಮಾಡ್ತೀವಿ. ಯಾಕಪ್ಪ ಅಂದ್ರೆ ಇದು ನಮಗಾಗಿ ಅಲ್ಲ, ಇದು ನಿಮಗಾಗಿ. ಯಾಕಪ್ಪ ಅಂದ್ರೆ ಒಂದು ಕನ್ನಡ ನಾಮಫಲಕ ಬಗ್ಗೆ ಒಂದು ಯಾಕೆ ತೆಗೆದ್ರು ಅಂತ ನಮ್ಮ ಜಿಲ್ಲಾಧ್ಯಕ್ಷ ಒಂದು ಕೇಳಿದ ಸಲುವಾಗಿ ಅವ್ರ ಮೇಲೆ FIR ದಾಖಲೆ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ರಾತ್ರಿ 1 ಗಂಟೆ ತನಕ ಕೂಡ್ತಾರೆ. ಅವ್ರ ಮೇಲೆ ಆದಷ್ಟು ಜಲ್ದಿ ಆ FIR ಅನ್ನು ಹಿಂದಕ್ಕೆ ಪಡಿಬೇಕಂತ ಈ ತಹಸೀಲ್ದಾರ್ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಸೇಡಂ ತಾಲೂಕಿನಲ್ಲಿ ಸೇಡಂ ಬಂದ್ ಮಾಡ್ಬೇಕಾಗುತ್ತೆ ಅಂತ ಈ ಎಚ್ಚರ ಕೊಡ್ತೀವಿ ನಾವು. ಯಾಕಪ್ಪ ಅಂದ್ರೆ ಇವತ್ತು ನಾವು ಏಡಿಗಳಲ್ಲ, ಕರ್ನಾಟಕದಲ್ಲಿ ಕನ್ನಡಿಗರಿದ್ದೇವೆ, ತಿಳಿದುಕೊಂಡು ನಡೆಯಬೇಕಾಗುತ್ತದೆ. ನಾವೇನು ಮನೆಗೋಸ್ಕರ ಮಾಡ್ತಾ ಇದ್ದೀವಿ ಇವತ್ತು? ಇವತ್ತು ಒಂದು ಸಣ್ಣ ನಾಮಫಲಕ ಬಗ್ಗೆ ತೆಗೆದಾರಂತ ಹೋಗಿ ಹೇಳಿದಾಗ ಅಧಿಕಾರಿಗಳಲ್ಲಿ ಬಂದ್ರೆ ಮಸಿ ಹಚ್ಚಿದರೆ ನಮ್ ಮ್ಯಾಲ್ ಮಸಿ ಹಚ್ಚಿರಂತ ಅಧಿಕಾರಿಗಳು ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಮಾಡಿದರೆ ನಾವು ಇವತ್ತು ತಹಸೀಲ್ದಾರ್ ಅವರು, ಸರ್, ನಿಮ್ಗೆ ಒಂದು ಹೇಳ್ತೀವಿ, ಇದು ಜಿಲ್ಲಾ ಮಟ್ಟದ ತನಕ ನಾವು ಹೋರಾಟ ಅಲ್ಲ. 1ನೇ ತಾರೀಕು ಮತ್ತೆ ನಾವು ಜಿಲ್ಲಾದಲ್ಲಿ.